ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ರೈತ ಹೋರಾಟಗಾರರ ಮೇಲೆ ನಡೆದ ಪೊಲೀಸ್ ದೌರ್ಜನ್ಯವನ್ನ ಖಂಡಿಸಿ ಬೆಳಗಾವಿ ಜಿಲ್ಲಾ ಘಟಕದ CPI(M) ಪದಾಧಿಕಾರಿಗಳು ಪ್ರತಿಭಟಿಸಿ ರೈತರಿಗೆ ನ್ಯಾಯ ನೀಡಿ ಎಂದು ಆಗ್ರಹಿಸಿದರು. ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ರೈತರ 1777 ಎಕರೆ ಭೂಮಿಯನ್ನ ಕಾರ್ಪೊರೇಟ್ ಕಂಪನಿಗಳು ಪ್ರಯತ್ನಿಸುತ್ತಿದ್ದು, ಅದನ್ನು ವಿರೋಧಿಸಿ ರೈತರು ಹೋರಾಟ ಮಾಡಿ ಅಲ್ಲಿ ಪೊಲೀಸರಿಂದ ರೈತರ ಮೇಲೆ ದೌರ್ಜನ್ಯ ನಡೆದಿದ್ದು, ಅದನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ ಎಂದು ರೈತರಿಗೆ ನ್ಯಾಯ ನೀಡಬೇಕು ಎಂದು ಆಗ್ರಹಿಸಿ ಬೆಳಗಾವಿಯಲ್ಲಿ CPI(M) ಕಾರ್ಯಕರ್ತರು ಪ್ರತಿಭಟಿಸಿ ಸರ್ಕಾರಕ್ಕೆ ಮನವಿ ನೀಡಿದರು.
ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್.
CPI(M) ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್.
ಬೇಕೇ ಬೇಕು, ಬೇಕೇ ಬೇಕು, ಸಿದ್ದರಾಮಯ್ಯ ಅವ್ರಿಗೆ ಧಿಕ್ಕಾರ,
ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ.
ಸಿದ್ದರಾಮಯ್ಯ ಅವ್ರಿಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ರೈತರಿಗೆ ನ್ಯಾಯ ಕೊಡ್ಲೇಬೇಕು,
ಕೊಡ್ಲೇಬೇಕು ಕೊಡ್ಲೇಬೇಕು.
ರೈತರಿಗೆ ನ್ಯಾಯ ಕೊಡ್ಲೇಬೇಕು,
ಕೊಡ್ಲೇಬೇಕು ಕೊಡ್ಲೇಬೇಕು.
CPI(M) ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್.
ಪ್ರತಿಭಟನೆಯ ನೇತೃತ್ವ ವಹಿಸಿಕೊಂಡಿದ್ದ CPI(M) ಸಂಘಟನೆ ಪ್ರತಿನಿಧಿ ಮಂದಾ ನೇವ್ಗಿ ಅವರು, ಕಳೆದ ದಿನಗಳಿಂದ ದೇವನಹಳ್ಳಿ ಚನ್ನರಾಜಪಟ್ಟಣದಲ್ಲಿ ಹೋರಾಟ ಮಾಡುತ್ತಿದ್ದ ರೈತರ ಮೇಲೆ ಪೊಲೀಸರು ದೌರ್ಜನ್ಯ ಮಾಡಿ ಹೊಡೆಯುವುದು ಬಡಿಯುವುದು ಮಾಡಿದ್ದಾರೆ. ಪೊಲೀಸರ ಈ ಕೃತ್ಯವನ್ನ ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಈ ಹಿಂದೆ ಮುಖ್ಯಮಂತ್ರಿಗಳು ರೈತರ ಯಾವುದೇ ಭೂಮಿಯನ್ನ ತೆಗೆದುಕೊಳ್ಳುವುದಿಲ್ಲ ಎಂಬ ಭರವಸೆ ನೀಡಿದ್ರು. ಆದರೆ ಈಗ ಭರವಸೆಯನ್ನ ಮರೆತು 70 ಎಕರೆ ಭೂಮಿಯನ್ನ ಕಾರ್ಪೊರೇಟ್ ಕಂಪನಿಗೆ ಕೊಡುವ ಹುನ್ನಾರ ನಡೆಸಿದ್ದಾರೆ. ಇಂತಹ ನಿರ್ಧಾರದಿಂದ ಹಿಂದೆ ಸರಿದು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ರೈತರ ಹಿತವನ್ನ ಕಾಪಾಡಿ ನ್ಯಾಯ ಒದಗಿಸದಿದ್ರೆ ಮುಂಬರುವ ದಿನಗಳಲ್ಲಿ ತಾಲೂಕು ಕೇಂದ್ರಗಳಲ್ಲಿ ಉಗ್ರ ಹೋರಾಟ ಮಾಡಿ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸುತ್ತೇವೆ ಎಂಬ ಎಚ್ಚರಿಕೆ ನೀಡಿದ್ದಾರೆ.
ರೈತರು ಹೋರಾಟ ಮಾಡ್ತಾ ಇದ್ರು. 1,180 ದಿವಸದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರಿಗೆ ಹತ್ತು ಕೈ ಬಿಡ್ಬೇಕಂತ ಹೇಳಿ, ಹೋರಾಟ ಕೈ ಬಿಡ್ಬೇಕಂತ ಹೇಳಿ ರೈತರಿಗೆ ಬಂಧಿಸಿ ಮುಂದೆ ಹೋಗಿ ಬಿಡ್ತಾ ಇದಾರ. ಪೊಲೀಸ್ನವರು ಬೇಕಾದಂಗ ಅವ್ರ ಸೀರೆ ಎಳೋದು, ಮತ್ತೊಂದು ಅವ್ರ ಬಟ್ಟೆ ಹರಿಯೋದು, ಈ ತರಾನು ಎಲ್ಲ ಮಾಡ್ತಾ ಇದ್ದಾರೆ. ಆ CPI(M) ವತಿಯಿಂದ ನಾವ್ ಇವತ್ತು ಅದು ಖಂಡಿಸ್ತೇವಿ. ಮತ್ತೊಂದು, ರೈತರಿಗೆ ಭೂಮಿ ನಾವು ಕಸಿದ್ಕೊಳ್ಳೋದಿಲ್ಲ ಅಂತ ಹೇಳಿ ಸಿದ್ದರಾಮಯ್ಯ ಅವರು ನಮ್ಮ ಅಧಿಕಾರ ಬಂದ್ಮೇಲೆ ನಾವು ನಿಮ್ ಭೂಮಿಯನ್ನು ಕಸಿದ್ಕೊಳ್ಳೋದಿಲ್ಲ ಅಂತ ಹೇಳಿ ಹೋರಾಟದ ಜಾಗದಲ್ಲಿ ಬಂದು ಆಶ್ವಾಸನೆ ಕೊಟ್ಟರು. ಆದ್ರೆ ಈಗ ಅಧಿಕಾರಕ್ಕೆ ಬಂದ್ಮೇಲೆ ಭೂಮಿಯನ್ನು ರೈತರು ಕಸ್ಕೊಳ್ತಾ ಇದ್ದಾರೆ. ಅದಕ್ಕೆ ನಾವು ತೀವ್ರ ವಿರೋಧವನ್ನು ಇವತ್ತು ತೋರಿಸ್ತಾ ಇದ್ದೇವೆ.
ಪ್ರತಿಭಟನೆಯಲ್ಲಿ ಮಂದಾ ನೇವ್ಕಿ, ದೊಡ್ಡವ್ವ ಪೂಜಾರಿ, ಟಿಎಂ ಮಾಳೋದ್ಕರ್ ಸೇರಿದಂತೆ ನೂರಾರು ಸಂಖ್ಯೆಯ ಮಹಿಳಾ CPI(M) ಕಾರ್ಯಕರ್ತರು ಭಾಗಿಯಾಗಿದ್ದರು. Vinod Kolkar, KMM Kannada News, Belagavi.